Hi friends, welcome back to my YouTube channel. ಇದು ಸಂಡೇ ವ್ಲಾಗ್. ಸಂಡೇ ಏನಾಯಿತು, ಎಲ್ಲೋಗಿದ್ವಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆವತ್ತು ಅಕ್ಕ ಅವರು ಮುನಿಯಪ್ಪನ ದೇವರು ಮಾಡಿದ್ರು, ಮತ್ತು ಅಕ್ಕನ ಮಗಂದು ಬರ್ತಡೇ ಇತ್ತು, ಅಲ್ಲಿಗೆ ಹೋಗಿದ್ವಿ. ಮಾರ್ನಿಂಗ್ ಎದ್ದು ಬೇಗ ಬೇಗ ಕೆಲಸ ಮುಗಿಸಿ ಎಲ್ಲ ಟಿಫನ್ಗೆಲ್ಲ ರೆಡಿ ಮಾಡಿಕೊಂಡು ಟಿಫನ್ ಮಾಡಿಕ್ಕೋಗೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ತಂಗಿ ಇಬ್ಬರು ಟಿಫನ್ಗೆಲ್ಲ ರೆಡಿ ಮಾಡ್ಕೊಂಡು, ಅವರು ಫಂಕ್ಷನ್ಗೆ ಹೋಗ್ಬೇಕಾಯ್ತು, ನಾವು ಫಂಕ್ಷನ್ಗೆ ಹೋಗ್ಬೇಕಾಯ್ತು. ಇಬ್ಬರೂ ಟಿಫನ್ ಮಾಡಿಕ್ಬಿಟ್ಟು ಉಪ್ಪಿಟ್ಟು ಮಾಡಿದ್ವಿ ಸಬ್ಬಕ್ಕೆ ಸೊಪ್ಪು ಹಾಕಿ. ಮತ್ತು ಅಪ್ಪ ಅಮ್ಮ ಇಬ್ಬರೇ ಇರ್ತಾರೆ ಅಂದ್ಬಿಟ್ಟು ಕೋಳಿ ಸಾಂಬಾರು ಮಾಡಿಕ್ಕಣ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಕೋಳಿ ಸಾಂಬಾರು ಮಾಡಿಟ್ಟು ಇಲ್ಲಿಂದ ರೆಡಿಯಾಗಿ ಎಲ್ಲ ಹೊರಡೋಷ್ಟೊತ್ತಿಗೆ 11:30 ಆಗಿತ್ತು. ನೋಡಿ ಲಹರಿ ರೆಡಿ ಮಾಡಿಬಿಟ್ವಿ. ಫಸ್ಟ್ ಅವ್ರ ಅಪ್ಪ ರೆಡಿ ಮಾಡಿ ಅವರು ರೆಡಿ ಆದರು. ನಾನು ಚಿನ್ಮಯಿಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ದೆ. ಮಲಗಿದ್ದ ನಾನು ರೆಡಿ ಆಗೋವರೆಗೂ. ಹೊರಡೋಷ್ಟೊತ್ತಿಗೆ 11:30 ಆಗಿತ್ತು. ಹೊರಟ್ವಿ. ನಾವು ಊರಿಗೆ ಅಥವಾ ಎಲ್ಲಾನ ಹೋಗ್ಬೇಕಂದ್ರೆ ಟೂ ವೀಲರಲ್ಲೇ ಹೋಗೋದು. ನನ್ನ ಹಸ್ಬೆಂಡ್ಗೆ ಕಾರು ಓಡ್ಸೋಕ್ಕೆ ಬರೋಲ್ಲ, ಬರುತ್ತೆ ಸ್ವಲ್ಪ ಸ್ವಲ್ಪ ಬರುತ್ತೆ ಅಷ್ಟೇ, ಇನ್ನೂ ಅಷ್ಟಾಗಿ ಓಡ್ಸೋಕ್ಕೆ ಬರೋಲ್ಲ. ಟ್ರೈನಿಂಗ್ ಹೋಗಿದ್ರು, ಬಟ್ ಆದರೂ ಇನ್ನೂ ಹೈವೇಲೆಲ್ಲ ಓಡಿಸಿಲ್ಲ ಕಾರ್ನ. ಬರ್ತಾನೆ ಅಲ್ಲಿ ಬೇಕ್ರಿಲಿ ತಿಂಡಿ ತೊಗೊಂಬಿಟ್ಟು ಫಸ್ಟು ನನ್ನ ಅಕ್ಕನ ಮನೆಗೆ ಬಂದೆ. ಇದು ನನ್ನ ಅಕ್ಕವ್ರ ಮನೆ. ಚಿನ್ಮಯಿಗೆ ಫೀಡ್ ಮಾಡಿಸೋಣ ಅಂತ ಇಲ್ಲಿಗೆ ಬಂದ್ವಿ. ಇಲ್ಲಿ ಯಾರೂ ಇರಲಿಲ್ಲ, ಎಲ್ಲ ಅಲ್ಲಿಗೆ ಹೋಗಿದ್ರು, ಯಾರೂ ಇರಲಿಲ್ಲ ನಾವು ಬಂದಾಗ. ಇಲ್ಲಿಗೆ ಬಂದು ಫೀಡಿಂಗ್ ಮಾಡಿಸಿ ಕೂತಿದ್ದೆ. ಆಗ ನನ್ನ ತಂಗಿನೂ ನನ್ನ ತಮ್ಮನೂ ಅಲ್ಲಿಗೆ ಬಂದರು. ನನ್ನ ತಮ್ಮನೇ ಹೋಗಿದ್ನಂತೆ ನನ್ನ ತಂಗಿನ ಕರ್ಕೊಂಡು ಬರೋಕ್ಕೆ. ಅವನು ಅಮ್ಮನ ಬಿಟ್ಬಿಟ್ಟು ನನ್ನ ತಂಗಿನೂ ಕರ್ಕೊಂಬರಕ್ಕೆ ಹೋಗವನೆ ಅಲ್ಲೇ. ಅವರು ಅಲ್ಲಿ ನಮ್ಮ ಅಕ್ಕವ್ರ ಮನೆಯಿಂದನೇ ಹೋಗೋದು. ಅಲ್ಲಿಗೆ ಹೋಗಿ ನನ್ನ ತಂಗಿನೂ ಕರ್ಕೊಂಬಂದ. ಇನ್ನೂ ಪೂಜೆ ಆಗಿಲ್ಲ ಅಂತ ಹೇಳ್ತಾ ಇದ್ದ. ಅದಕ್ಕೆ ನಾವು ಸರಿ ಆಯಿತು ಹೋಗೋಣ ಅಲ್ಲಿಗೆ ಹೊಲ್ತಕ ಅಂದ್ಬಿಟ್ಟು ಹೊರಟ್ವಿ. ಇವಳು ನನ್ನ ತಂಗಿ ಮಗಳು ಜ್ಞಾನ ಅಂತ. ಸರಿ ಪೂಜೆ ಆಗಿಲ್ಲ ಅಂತ ಇವನು ಹೇಳಿದ್ನಲ್ಲ ಅಂದ್ಬಿಟ್ಟು ಸರಿ ಎಲ್ಲರನ್ನೂ ಮಾತಾಡ್ಸ್ಕೊಂಬರೋಣ ಹಂಗೆ ಅಂದ್ಬಿಟ್ಟು ಹೊರಟ್ವಿ. ಇಲ್ಲಿಂದ ನನ್ನ ಅಕ್ಕವ್ರ ಮನೆಯಿಂದ ಅಲ್ಲಿ ಹೊಲ್ತಕ್ಕ ಒಂದು 5 ಮಿನಿಟ್ಸ್ ಆಗುತ್ತೆ ಅಷ್ಟೇ, ವಾಕಬಲ್ ಡಿಸ್ಟೆನ್ಸು. ಬಟ್ ನಾವು ಪಾಪವರೆಲ್ಲ ಇರೋದ್ರಿಂದ ಗಾಡೀಲೇ ಹೋದ್ವಿ. ಹೋಗ್ಬಿಟ್ಟು ಅಲ್ಲೆಲ್ಲರನ್ನೂ ಮಾತಾಡಿಸ್ಕೊಂಡು ಬಂದ್ವಿ. ಮತ್ತು ಅಕ್ಕವ್ರ ಮನೆಗೇ ಬಂದುಬಿಟ್ಟೆ. ಇದು ನನ್ನ ದೊಡ್ಡಕ್ಕನ ಮಗಳು ಇವಳು. ಇವರು ಈ ಕಡೆ ಇರೋರು ನನ್ನ ದೊಡ್ಡಕ್ಕ, ಇವಳು ನನ್ನ ಚಿಕ್ಕಕ್ಕನ ಮಗಳು. ಅಲ್ಲಿ ಬತ್ತಿರೋಳು ನನ್ನ ದೊಡ್ಡಕ್ಕನ ಮಗಳು ಇನ್ನೊಬ್ಳು ಅಲ್ಲಿ. ಅವ್ರಿಗಿಬ್ಬರು ಹೆಣ್ಮಕ್ಳು. ನನ್ನ ಚಿಕ್ಕಕ್ಕಂಗೆ ಒಬ್ಬನು ಮಗ, ಇವನೇ ಬರ್ತಡೇ ಬಾಯ್. ನನ್ನ ಮಗಳು ವಿಶ್ ಮಾಡ್ತಿದ್ದಾಳೆ ನೋಡಿ ಅವನಿಗೆ.
ಮತ್ತು ಅವ್ರನ್ನೆಲ್ಲ ಮಾತಾಡ್ಸೋಣ ಅಂತ ಒಳಗಡೆಗೆ ಹೋಗಿ ಮಾತಾಡಿಸ್ಕೊಂಡು ಅಲ್ಲಿರಲಿಲ್ಲ. ಮತ್ತು ನಾನು ಅಕ್ಕೋರ ಮನೆಗೆ ವಾಪಸ್ ಬಂದ್ಬಿಟ್ಟೆ. ಅವನಿಗೆ ಏನಾನ ತಿನ್ಸೋಣ, ಅಲ್ಲೇನೋ ಅಲ್ಲಿ ಕೂತ್ಕೊಳಕ್ಕೆ ಹೋಗಲ್ಲ, ಏನಿಲ್ಲ, ಎಲ್ಲೂ ಮಲಗಿಸೋಕ್ಕಾಗಲ್ಲ ಅವ್ನ ಅಂದ್ಬಿಟ್ಟು ಮತ್ತೆ ಅಕ್ಕನ ಮನೆಗೆ ಬಂದೆ, ಮಲಗಿಸೋಣ ಒಂದು ಸ್ವಲ್ಪ ಹೊತ್ತನ ಅಂತ. ಅಲ್ಲಿ ಅಡುಗೆಗೆಲ್ಲ ಅವಾಗ ರೆಡಿ ಮಾಡ್ತಾಯಿದ್ರು. ಇನ್ನೂ ಒಂದು 2 ಅವರ್ಸ್ ಆಗುತ್ತೆ ಅಂದ್ಬಿಟ್ಟು ಎಲ್ಲರನ್ನೂ ಮಾತಾಡಿಸ್ಕೊಂಡು ಮತ್ತು ಅಕ್ಕೋರ ಮನೆಗೆ ಬಂದ್ವಿ. ಬಂದ್ಬಿಟ್ಟು ಅವನಿಗೆ ಸ್ವಲ್ಪ ಎಗ್ನ ಫ್ರೈ ಮಾಡಿಬಿಟ್ಟು ತಿನ್ನಿಸಿ ನೋಡಿ ಬರ್ತಡೇ ಬಾಯ್ನ ರೆಡಿ ಮಾಡಿ ಅಲ್ಲಿ ಕಳಿಸಿದ್ವಿ. ಕೇಕ್ ಕಟ್ ಮಾಡಿದ್ದು ಅಲ್ಲೇ ಹಾಲ್ತವ. ನಾನು ಕೇಕ್ ಕಟ್ ಮಾಡಿದಾಗಿರಲಿಲ್ಲ, ಮನೆ ಹತ್ರ ಇದ್ದೆ. ಇದು ನನ್ನ ಅಕ್ಕನ ಮಗಳು ವೀಡಿಯೋ ಮಾಡಿಕೊಟ್ಟಿದ್ದು ನನಗೆ. ಎಲ್ಲರೂ ಕೇಕ್ ಕಟ್ ಮಾಡಿದ್ರು. ನಾವು ಕೇಕೆಲ್ಲ ಕಟ್ ಮಾಡಿ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಆಗಿತ್ತು, ನಾವು ಅವಾಗ ಬಂದ್ವಿ. ಅವಾಗ ಬಂದು ಅವನಿಗೆಲ್ಲ ಕೇಕ್ ತಿನ್ನಿಸ್ಬಿಟ್ಟು ನಾವು ಫಸ್ಟ್ನೇ ಪಂಕ್ತಿಗೆ ಊಟಕ್ಕೆ ಕುತ್ಕೊಂಡ್ಬಿಟ್ವಿ. ಯಾಕೆಂದರೆ ಚಿನ್ಮಯ್ ಮಲಗಲಿಲ್ಲ. ಇಲ್ಲಿಂದ ಹೋದಾಗಿಂದ 3 ಓ ಕ್ಲಾಕ್ ಆಗಿದ್ರು ಮಲಗಲಿಲ್ಲ. ಅವನಿಗೆ ನಿದ್ದೆ ಬಂದ್ಬಿಟ್ಟಿತ್ತು. ಬಟ್ ಅಷ್ಟು ಅಲ್ಲಿ ಮನೆ ಕಣಕ್ಕೆ ಕಂಫರ್ಟ್ ಅನಿಸ್ತಿಲ್ಲ ಅವನಿಗೆ. ಅವನಿಗೆ ಜೋಗಾಲಿ ಹಾಕಬೇಕು ಅವನಿಗೆ. ಅವಾಗ ಜೋಗಾಲಿ ಹಾಕಿದ್ರೇ ಅವ್ನು ಮಲಗೋದು. ಜೋಲಿಲಿ ಚೆನ್ನಾಗಿ ರೂಢಿ ಆಗ್ಬಿಟ್ಟಿದ್ದಾನೆ, ಹಂಗೆ ಮಲಗೋದೇ ಇಲ್ಲ. ಅದಕ್ಕೆ ಫಸ್ಟ್ನೇ ಪಂಕ್ತಿಲೇ ನಾನು ಊಟಕ್ಕೆ ಕುತ್ಕೊಂಡ್ಬಿಟ್ಟು ನನ್ನ ಮಗ ಚಿನ್ಮಯನ ಅಮ್ಮ ಎತ್ಕೊಂಡಿದ್ರು. ನೀನು ತಿಂದ್ಬಿಡು ಅಂದ್ಬಿಟ್ಟು ನಾನು ತಿಂದ್ಬಿಟ್ಟು ಮತ್ತೆ ನನ್ನ ಅಕ್ಕೋರ ಮನೆ ಅಲ್ಲಿ ಮನೆ ತಕ್ಕ ಹೋಗಿ ಅವನಿಗೆ ಫೀಡ್ ಮಾಡಿಸ್ಬಿಟ್ಟು ಜೋಲಿ ಕಟ್ಟಿ ಅವನಿಗೆ ಮಲಗಿಸ್ಬಿಟ್ಟೆ. ಊಟ ಮಾತ್ರ ಸೂಪರಾಗಿ ಮಾಡಿದರು ಅಡುಗೆ. ಮಟನ್ ಸಾಂಬಾರು, ಚಿಕನ್ ಫ್ರೈ, ಹುರ್ಗರಿ ಎಲ್ಲ ಸಖತ್ತಾಗಿ ಮಾಡಿದರು. ಟೇಸ್ಟ್ ಸೂಪರಾಗಿತ್ತು. ನಮ್ಮ ಅತ್ತೆ ಹೇಳ್ತಿದ್ರು, ಅದಕ್ಕೆ ಬಂದು ಹೇಳಿದ್ಕೆ ಅಮ್ಮ ಅಡುಗೆ ಸಖತ್ತಾಗಿತ್ತು ಅಂತ ಇದ್ದರೆ, ಮುನಿಯಪ್ಪನ ದೇವ್ರನ್ನ ಮಾಡಿದವ್ರು ಹೆಂಗನ ಮಾಡು ಅಡುಗೆ ಸೂಪರಾಗಿರ್ತದೆ ಅಂತ ಹೇಳ್ತಿದ್ರು. ನಿಜ, ಅಡುಗೆ ಸಾಂಬಾರು, ಮಟನ್ ಸಾಂಬಾರು, ಚಿಕನ್ ಫ್ರೈ ಎಲ್ಲ ಸಖತ್ತಾಗಿ ಮಾಡಿದರು, ಚೆನ್ನಾಗಿತ್ತು. ನನ್ನ ಮಗಳು ನೋಡಿ, ಅವಳಿಗೆ ಫ್ರೈ ಅಂದರೆ ಇಷ್ಟ, ಅವಳು ಬರೀ ಫ್ರೈಯಲ್ಲೇ ತಿನ್ನೋದು. ಚೆನ್ನಾಗಿತ್ತು. ಮಾತಾಡ್ಕೊಂಡೆಲ್ಲ ಹಂಗೆ ತಿಂತಾಯಿದ್ವಿ. ತಿಂದ್ಬಿಟ್ಟು ನಾನು ಮತ್ತು ಹಸ್ಬೆಂಡ್ ಕೈಲಿ ಮತ್ತು ಅಕ್ಕೋರೆಲ್ಲ ನನ್ನ ತಮ್ಮನ ಕೈಲಿ ಡ್ರಾಪ್ ಮಾಡಿಸ್ಕೊಂಡ್ವಿ ಮನೆ ಹತ್ರ. ಬಂದ್ಬಿಟ್ಟು ಅಕ್ಕೋರು ಎಲ್ಲ ಬಂದುಬಿಟ್ರು, ನಮ್ಮಮ್ಮ ಮತ್ತು ಹಸ್ಬೆಂಡು. ನನ್ನ ತಮ್ಮ ಊಟ ಮಾಡಿರಲಿಲ್ಲ, ಅಲ್ಲೇ ಉಳ್ಕೊಂಡ್ರು. ಬಿಟ್ಬಿಟ್ಟು ಮತ್ತೆ ಅವರು ಹೋದರು ಊಟ ಮಾಡ್ಕೊಂಬರೋಕ್ಕೆ. ನಾನು ಅಷ್ಟರಲ್ಲಿ ಸೀರೆ ಕಟ್ಬಿಟ್ಟು ಅವನ್ನ ಮಲಗಿಸ್ಬಿಟ್ಟೆ. ಪಾಪ ಬೇಗ ಮಲಗಿಬಿಟ್ಟ ನೋಡಿ.
ಇವನು ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾನೆ ಅಂದರೆ, ನಾನು ಫುಲ್ ಹಾಕಿಲ್ಲ, ನಾನು ಮತ್ತೊಂದು ವಿಡಿಯೋದಲ್ಲಿ ಇವರು ಡ್ಯಾನ್ಸ್ ಆಡಿದ್ದು, ನನ್ನ ಮಕ್ಕಳು ನನ್ನ ಅಕ್ಕನ ಮಕ್ಕಳೆಲ್ಲ ಡ್ಯಾನ್ಸ್ ಆಡಿರೋದು ಫುಲ್ಲು ಎಲ್ಲ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಅದೇ ಎಷ್ಟು ಚೆನ್ನಾಗಿ ಎಲ್ಲ ಫೋನು ನೋಡಿ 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 ಕಲ್ತಿರೋದಂತೆ ಡ್ಯಾನ್ಸು. ಇದು ಅಷ್ಟೇ, ತಮಟೆನೂ ಅಷ್ಟೇ ಸೂಪರಾಗಿ ಬಾರಿಸ್ತಾನೆ. ಎಲ್ಲ ಫೋನಲ್ಲಿ ನೋಡಿ ನೋಡಿ ಕಲ್ತ್ಕೊಂಡಿದ್ದಾನೆ, ಚೆನ್ನಾಗಿ ಬಾರಿಸ್ತಾನೆ. ಮತ್ತು ಡ್ಯಾನ್ಸು ಅಷ್ಟೇ ಅಷ್ಟೇ ಚೆನ್ನಾಗಿ ಇಂಟ್ರೆಸ್ಟ್ ಕೊಟ್ಟು ಫೋನಲ್ಲಿ ನೋಡಿಕೊಂಡು ಕಲ್ತಿರೋದು. ಎಷ್ಟು ಚೆನ್ನಾಗಿತ್ತು, ಎಲ್ಲ ನಕ್ಕೊಂಡು ನಾವೆಲ್ಲ ಒಂದೇ ಥರ ಸೇರಿಕೊಂಡ್ರೆ ತುಂಬ ನಗ್ತಾ ನಗ್ತಾ ಎಲ್ಲ ಚೆನ್ನಾಗಿ ಜೋಕ್ಸ್ ಮಾಡ್ಕೊಂಡು ಎಲ್ಲ ಚೆನ್ನಾಗಿರುತ್ತೆ. ನಾವೆಲ್ಲ ಒಟ್ಟಿಗೆ ಸೇರಿರ್ತವ, ನನ್ನ ಅಕ್ಕ ತಂಗಿದಿರು ಅವ್ರ ಮಕ್ಕಳು ಎಲ್ಲ ಒಟ್ಟಿಗೆ ಸೇರಿದ್ದವ ಸೂಪರಾಗಿರುತ್ತೆ. ಟೈಮ್ ಹೋಗೋದು ಗೊತ್ತಾಗಲ್ಲ, ಮತ್ತೆ ವಾಪಸ್ ಬರೋವಾಗ ಬೇಜಾರಾಗ್ತಿರುತ್ತೆ. ನನ್ನ ಅಕ್ಕನೂ ಮತ್ತು ನನ್ನ ತಂಗಿ ಅಲ್ಲೇ ಉಳ್ಕೊಂಡಿದ್ರು, ನನ್ನ ದೊಡ್ಡ ಅಕ್ಕನೂ ಮತ್ತು ನನ್ನ ತಂಗಿ ಮಾರ್ನಿಂಗ್ ಹೋಗ್ತೀವಿ ಅಂತ. ಬಟ್ ನಾನು ಬಂದುಬಿಟ್ವಿ, ನಾವು ಲಹರಿಗೆ ಸ್ಕೂಲಿತ್ತು ಅಂದ್ಬಿಟ್ಟು ಬಂದುಬಿಟ್ವಿ. ಮಾರ್ನಿಂಗ್ ಎದ್ದು ಬರೋಕ್ಕಾಗಲ್ಲ ಅಂತ ಆವಾಗಲೇ ಚಿನ್ಮಯ್ ಒಂದು 2 ಅವರ್ ಮಲಗಿದ್ದ, ಅವನು ಎದ್ದೊಳಗೋವರೆಗೂ ಇದ್ದು ಬಂದುಬಿಟ್ವಿ. ನೋಡಿ ಎಲ್ಲರಿಗೂ ಬಾಯ್ ಹೇಳ್ತಾಯಿದ್ದೀವಿ. ಬಾಯ್ ಹೇಳ್ಬಿಟ್ಟು ನಾವು ಹೊರಡೋವಾಗ 5:30 ಆಗಿತ್ತು. ಹೊರಟ್ವಿ. ಆದ್ರೂ ಬೇಗ ಆಗುತ್ತೆ ಅಂತ ಬೇಗ ಬಂದ್ಬಿಡ್ಬೋದು, ಬೆಳಗ್ಗಿದ್ದಾಗೇ ಒಂದು 6:30ಗೆಲ್ಲ ಬಂದ್ಬಿಡ್ಬೋದು ಅಂದ್ಬಿಟ್ಟು ಎಲ್ಲರಿಗೂ ಬಾಯ್ ಮಾಡಿ ಹೊರಟ್ವಿ. ಬರೋವಾಗ ಏನೋ ಬೇಜಾರು, ಎಲ್ಲರನ್ನೂ ಬಿಟ್ಟು ಬರೋವಾಗ ಎಲ್ಲರೂ ಖುಷಿ ಖುಷಿಯಾಗಿರ್ತೀವಿ ನಾವು. ಒಂದು ಹೋಗಿ ಒಂಥವ ಸೇರಿತ್ತವ ಅಕ್ಕ ತಂಗಿದಿರು ಮಕ್ಕಳು ಎಲ್ಲ ಸೇರಿತ್ತವ, ನೋಡೋಕ್ಕೆ ಒಂಥರ ಖುಷಿ. ಬರೋವಾಗ ಇದು ನಿಯರೆಸ್ಟ್, ನಮ್ಮನೆ ನಿಯರೆಸ್ಟ್ ರಾಜಸ್ಥಾನಿ ರೆಸಾರ್ಟ್ ಇರೋದು. ನನ್ನ ಮಗಳು ಯಾವಾಗಲೂ ಹಿಂಸೆ, ಕರ್ಕೊಂಡೋಗು ಪಪ್ಪ ಕರ್ಕೊಂಡೋಗು ಅಂತ, ಇನ್ನೂ ಕರ್ಕೊಂಡೋಗಿಲ್ಲ. ಚೆನ್ನಾಗಿದೆ ಒಳಗಡೆ ಎಲ್ಲ ಒಂಟೆ ಎಲ್ಲ ಇರೋದಕ್ಕೆ ಅವಳಿಗೆ ನೋಡೋಕ್ಕೆ ಖುಷಿ. ಅವಳಿಗೆ ಬಂದಿದ ತಕ್ಷಣವೇ ನಾನು ಆರತಿ ಮಾಡಿಬಿಟ್ಟು ಅವ್ನಿಗೆ ಇದೊಂದು ರೂಢಿ ಮಾಡಿದ್ದೀನಿ ಅಷ್ಟೇ, 1 ಇಯರ್ವರೆಗೂ ಮಾಡಬೇಕು ಅಂತಾರಲ್ಲ, ಅದಕ್ಕೆ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊಂಡು ಬಂದು ಕೂತಿದ್ದಾಗ ಅವ್ರ ಚಿಕ್ಕಿ ಅವ್ರ ಅಕ್ಕ ಫ್ರಾಕ್ ತೆಗಿಯಕ್ಕೆ ಹಾಕಿರೋದನ್ನ ಚಿನ್ಮಯ್ಗಿಕ್ಕಿ ನೋಡ್ತಾಯಿದ್ರು. ಕ್ಯೂಟಾಗಿ ಕಾಣ್ತಿದ್ದ, ಸಖತ್ತಾಗಿ ಕಾಣ್ತಿದ್ದ. ಹಾಗೆ ವಿಡಿಯೋ ಮಾಡಿಕೊಂಡೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you for watching. Bye.